ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಇತ್ತೀಚೆಗಷ್ಟೇ ತೆರೆ ಕಂಡಂತಹ ರಾಜರತ್ನಾಕರ ಚಿತ್ರ ಸಾಕಷ್ಟು ಜನಮೆಚ್ಚುಗೆಗೆ ಪಾತ್ರವಾಗಿರುವಂಥದ್ದು. ನಮ್ಮ ಉತ್ತರ ಕರ್ನಾಟಕ ಭಾಗದ ನಿರ್ಮಾಪಕರಾದ ವೀರೇಶ್ ಬೊಮ್ಮಸಾಗರ್ ಅವರ ನಿರ್ಮಾಣದಲ್ಲಿ ಹಾಗೂ ಜೈರಾಮ್ ಅವರ ನಿರ್ದೇಶನದಲ್ಲಿ ಈ ಚಿತ್ರ ತೆರೆ ಕಂಡಿದ್ದು ಸಾಕಷ್ಟು ಒಳ್ಳೆಯ ರೆಸ್ಪಾನ್ಸ್ ಕೂಡ ವ್ಯಕ್ತವಾಗಿರುವಂಥದ್ದು. ಜೊತೆಗೆ ನಮ್ಮ ಊರಿನ ಪ್ರತಿಭೆ ಆ ಒಂದು ಸಿನಿಮಾದಲ್ಲಿ ನಟನೆಯನ್ನು ಮಾಡಿರುವಂಥವರು. ಹೀಗಾಗಿ ಇವತ್ತು ಆ ನಮ್ಮೂರಿನ ಪ್ರತಿಭೆಯಾದಂಥ ಚಿರುಸುಮ ಅವರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ, thank you.
Okay, Rajaratnakara film ತೆರೆ ಕಂಡಿದೆ, ಏನು ಅನ್ನಿಸ್ತಾ ಇದೆ ರಿಯಾಕ್ಷನ್ ನೋಡಿ?
ಫಸ್ಟ್ ಆಫ್ ಆಲ್, ನಿಮ್ಮ ಊರಿನ ಮಗಳು, ನಿಮ್ಮ ಮನೆ ಮಗಳು ಈ ಸಿನಿಮಾದೊಳಗೆ ಆ್ಯಕ್ಟ್ ಮಾಡಿದ್ದೀನಿ. ಸೊ ರೆಸ್ಪಾನ್ಸ್ ಅಂತೂ ಸಿಕ್ಕಾಪಟ್ಟೆ ಪಾಸಿಟಿವ್ ಆಗೈತಿ. ಯಾಕಂದ್ರೆ ಇದು ಭಾಳ ಸೋಷಿಯಲ್ ರಿಯಲಿಸ್ಟಿಕ್ ಆಗಿರೋಂಥ ಮೂವಿ ತೋರಿಸಿದಾರೆ. ಪ್ರತಿ ಮನೆ ಒಳಗೂ ಈ ಸಿನಿಮಾ ಪ್ರತಿ ಮನೆ ಒಳಗೂ ಕನೆಕ್ಟ್ ಆಕೈತಿ. ಹೆಂಗಪ್ಪ ಅಂದ್ರೆ ನಾನೇ ಈ ಸಿನಿಮಾದೊಳಗೆ ಏನೋ ಆ್ಯಕ್ಟ್ ಮಾಡಿದ್ದೇನೇನೋ ಅನ್ನೋ ಫೀಲ್ನೂ ಬರುತ್ತೆ ಎಷ್ಟೋ ಹುಡುಗರ್ಗೆ. ತಾಯಿಗಳಿಗೆ ನಾನು ಇಷ್ಟು ಕಷ್ಟಪಟ್ಟಿದ್ದನ್ನೇ ತೋರಿಸಿದಾರೇನೋ ರಿಯಲಿಸ್ಟಿಕ್ ಆಗಿ ಅನ್ನೋ ರೀತಿನೂ ಬರುತ್ತೆ. ಸೊ ಪ್ರತಿಯೊಂದು ಮನೆಗೂ ಕನೆಕ್ಟ್ ಆಕೈತಿ ಈ ಸಿನಿಮಾ. ಎಲ್ಲರೂ ನೋಡ್ಬೇಕಾಗಿಂಥ ಸಿನಿಮಾ ಇದು.
ಓಕೆ, ನಮ್ಮ ಉತ್ತರ ಕರ್ನಾಟಕದವರಾದಂಥ ನಿರ್ಮಾಪಕರಾದಂಥ ವೀರೇಶ್ ಬೊಮ್ಮಸಾಗರ್ ಅವರು ಈ ಚಿತ್ರವನ್ನು ನಿರ್ಮಾಣ ಮಾಡಿರುವಂಥದ್ದು. ಹೇಗೆ ನಿಮಗೆ ಅವರು ಆಫರ್ ಕೊಟ್ಟರಾ ಅಥವಾ ಯಾವ ರೀತಿ ಆಫರ್ ದೊರಕು?
ಆ್ಯಕ್ಚುಲಿ ಈ ಸಿನಿಮಾಕ್ಕೆ ಭಾಳ ಜನಕ್ಕೆ ಆಡಿಷನ್ಸ್ ತೊಗೊಂಡಿದ್ರಂತ, ಲೈಕ್ 200, 300, 400 ಜನ ಆಡಿಷನ್ಸ್ಗೆಲ್ಲ ಬಂದಿದ್ರು. ಬಟ್ ಅಲ್ಲಿ ಸೆಲೆಕ್ಷನ್ಸ್ ಜಾಸ್ತಿ ಆಗಿಲ್ಲ. ನನಗೆ ಭಾಳ ದಿನದ ಆದ್ಮೇಲೆ ನನಗೆ ನನ್ನ ಪ್ರೊಫೈಲ್ ಮೂವ್ ಆಗಿ ನನಗೊಂದ್ಸರಿ ಆಡಿಷನ್ ಕರೆದ್ರು. ಸೊ ಲೈಕ್ ಒಂದು ಡೈಲಾಗ್ ಶೀಟ್ ಕೊಟ್ಟು ನನಗೊಂದು ಸ್ವಲ್ಪ ನೋಡಿದ್ರು ನನ್ನ ಡೈಲಾಗ್ಸ್ ಎಲ್ಲನೂ. ಎಸ್, ಇದೇ ಪರ್ಫೆಕ್ಟ್ ಕ್ಯಾರೆಕ್ಟರ್, ಇದೇ ವರ್ಕ್ ಆಕೈತಿ ಅಂತ ಹೇಳಿ ಅವ್ರಿಗೆ ಸೆಲೆಕ್ಷನ್ ಆಗಿ ನೆಕ್ಸ್ಟ್ ಸ್ವಲ್ಪ ಗ್ರೂಮಪ್ ಮಾಡಿದ್ರೆ ಪಕ್ಕ ಇದೇ ವರ್ಕ್ ಆಕೈತಿ ಅಂತಂದು ಹೇಳಿ ನೆಕ್ಸ್ಟ್ ನನಗೆ ಸೆಲೆಕ್ಷನ್ ಅಂತಂದು ಹೇಳಿ ನೆಕ್ಸ್ಟ್ ಅದ್ರ ಬಗ್ಗೆ ನಮಗೆ ವರ್ಕ್ಶಾಪ್ ಎಲ್ಲ ಕೊಟ್ಟರು. ಸೊ ಫಸ್ಟ್ ಆಫ್ ಆಲ್ ನನ್ಗೆ ಆ ಟೈಮ್ದಾಗ ಹೇಳಬೇಕಾದ್ರೆ ಫ್ರೆಂಡ್ ಕ್ಯಾರೆಕ್ಟರ್ ಅಂತಂದು ಅಷ್ಟೇ ಹೇಳಿದರು. ಒಂದು ಸ್ವಲ್ಪ ಟ್ವಿಸ್ಟ್ ಬರುತ್ತೆ ಮೇಡಮ್, ನಿಮ್ಮಿಂದನ ಸ್ಟೋರಿ ಟ್ವಿಸ್ಟ್ ಆಗತ್ತಾ ಅಂತಂದು ಹೇಳಿದರು. ನನ್ಗೆ ಆ ಟೈಮ್ದೊಳಗೆ ನನಗೆ ಅಷ್ಟು ರಿಯಲೈಸ್ ಆಗಿರಲಿಲ್ಲ ಈ ಥರ ಬರ್ಬೋದು, ಏನು ನಾರ್ಮಲ್ ಫ್ರೆಂಡ್ ಕ್ಯಾರೆಕ್ಟರ್ ಅವ್ರ ಜೊತೆ ಇರೋದು ಈ ಥರ ಅಂತ ಅಂತ ನಾನು ಅನ್ಕೊಂಡಿದ್ನಿ. ಬಟ್ ಮೊನ್ನೆ ಸಿನಿಮಾ ನೋಡಿ ಹೊರಗಡೆ ಬಂದಮೇಲೆ ಇಷ್ಟು ಜನಕ್ಕೆ ಪಾಸಿಟಿವ್ ರಿವ್ಯೂ, ಏನು ಮೇಡಮ್ ನಿಮ್ಮಿಂದನ ಸ್ಟೋರಿ ಟ್ವಿಸ್ಟ್ ಆಗ್ಬಿಡ್ತಾ, because ನಾನೊಂದು ಏನೋ ಒಂದು ಕನೆಕ್ಷನ್ ಕೊಡ್ತೀನಿ, ಅದರಿಂದ ಹೀರೋ ಲೈಫ ಚೇಂಜ್ ಆಗಿಬಿಡುತ್ತೆ.
ಓಕೆ,
ಸೊ ಅದರಿಂದ ನನ್ನ ಕ್ಯಾರೆಕ್ಟರ್ ಭಾಳ ಮಹತ್ವವಾಗಿತ್ತು. ಸೊ ಲಕ್ಕಿಯಾಗಿ ಫೀಲ್ ಆಗತ್ತೆ.
ಎಷ್ಟು ದಿನಗಳ ಕಾಲ ಶೂಟಿಂಗ್ ನಡೀತಾ ಮೇಡಮ್?
ಶೂಟಿಂಗ್ 15 ಡೇಸ್ ಆಲ್ಮೋಸ್ಟ್, ನನ್ನ ಕ್ಯಾರೆಕ್ಟರ್ದು 15 ಡೇಸ್ ಬಂತು. ಆಲ್ಮೋಸ್ಟ್ ಬೆಂಗಳೂರು ಲೊಕ್ಯಾಲಿಟಿನ ಆಗಿತ್ತು. ಸೊ ಲೋಕಲಲ್ಲೇ ಶೂಟ್ ಮಾಡಿದ್ದು.
ಹೇಗಿದೆ ಮೇಡಮ್ ಪಬ್ಲಿಕ್ ರೆಸ್ಪಾನ್ಸ್ ನೋಡಿದ ತಕ್ಷಣ ಏನು ಅನಿಸುತ್ತೆ?
ನಾನು ಇದಕ್ಕೂ ಮುಂಚೆ 4 ಸಿನಿಮಾ ಮಾಡಿದ್ದೀನಿ. ಬಟ್ ಈ ಥರ ನಂಗೆ ರೆಕಗ್ನೈಸೇಷನ್ ಒಂದು ನನ್ನ ಟ್ಯಾಲೆಂಟ್ ಬೇಸ್ಡ್ ಮೇಲೆ ನಿನ್ನ ಆ್ಯಕ್ಟಿಂಗ್ ಚಲೋ ಐತೆ ಅಂತಂದು ಅಷ್ಟು ರೆಸ್ಪಾನ್ಸ್ ಬಂದಿರಲಿಲ್ಲ 4 ಸಿನಿಮಾಕ್ಕೆ.
ಹ್ಞೂ
ಬಟ್ ಈ ಸಿನಿಮಾಕ್ಕೆ ನನ್ನ ಟ್ಯಾಲೆಂಟು ನಿಮ್ಗೆ ಆ ಕ್ಯಾರೆಕ್ಟರ್ ಪಕ್ಕಾ ಸೂಟ್ ಆಗಿದ್ದು, ಆಮೇಲೆ ನಾನು ಡೈಲಾಗ್ ಡೆಲಿವರಿ ಇದೆಲ್ಲ ಭಾಳ ಜನ ಅಪ್ರಿಷಿಯೇಟ್ ಮಾಡತ್ತಾರ. Because ನನ್ನ ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆನೇ ಡಬ್ಬಿಂಗ್ ಟೈಮ್ದೊಳಗೆಲ್ಲ ನಮ್ಮ ಟೀಮ್ದವರೇ ಎಲ್ಲರೂ ನೋಡಿ ನನಗೆ ಮೇಡಮ್ ನಿಮ್ಮ ಫ್ಯಾನ್ ಆಗಿಬಿಟ್ವಿ, because ನಿಮ್ಮ ಡೈಲಾಗ್ ಡೆಲಿವರಿ ಎಲ್ಲ ಅಷ್ಟು ಚೆನ್ನಾಗಿತ್ತು ಅಂತಂದು ಹೇಳಿದರು. ಸೊ ರೆಸ್ಪಾನ್ಸ್ ಅಂತೂ ಭಾಳ ಚಲೋ ಐತಿ, ಎಲ್ಲರೂ ಸಿನಿಮಾ ನೋಡಬೇಕಾಗಿ ಅಂತ ಸಿನಿಮಾ ಅಂತ ಹೇಳ್ತೀನಿ.
ಓಕೆ, ರಾಜರತ್ನಾಕರ ತಮ್ಮ ಪಾಲಿಗೆ ಟರ್ನಿಂಗ್ ಪಾಯಿಂಟ್ ಅಂತ ಅನ್ಬೋದಾ?
ಆಬ್ವಿಯಸ್ಲಿ ಯಾಕಂದ್ರೆ ನಾನು ಮುಂಚೆ ಸುಮಾರು ಸೀರಿಯಲ್ಸ್ನು ಮಾಡಿದ್ದೀನಿ, 9 ಸೀರಿಯಲ್ ಮಾಡಿದ್ದೀನಿ. ಸೀರಿಯಲ್ಸು ಚಲೋ ತಂಗೆ ಓಡಿದಾವ. Because Geetha serial ಒಳಗೆ ಲೈಕ್ 7-8 ಮಂತ್ಸ್ ನನ್ನ ಕಂಟಿನ್ಯೂಟಿ ಇತ್ತು. ಆ ಸೀರಿಯಲ್ ಮುಖಾಂತರ ನನಗೆ ತುಂಬ ಜನ ರಿಯಲೈಸ್ ಮಾಡ್ತಾರೆ, ರೆಕಗ್ನೈಸ್ ಮಾಡ್ತಾರೆ. ಸೊ ಈ ಸಿನಿಮಾ ಇವಾಗ ರಿಲೀಸ್ ಆಗಿ ಒಂದು 4-5 ಡೇಸ್ನ ಆಯ್ತು. ಭಾಳ ಜನ ನಂಗೆ ಕಾಲ್ ಮಾಡತ್ತಾರ. ಆಲ್ಮೋಸ್ಟ್ ನನ್ಗೆ ಎಷ್ಟೋ ಜನ ಇಲ್ಲೇ ಇದ್ದವ್ರು ನಮ್ಮ ಮನೆಗೂ ಬಂದು ನನಗೆ ಮೀಟ್ ಆಗಿ ನನಗೆಲ್ಲ ಒಂದು ವಿಶ್ ಹೇಳಿ ಹೊಂಟಿದಾರ. ಸೊ ರೆಸ್ಪಾನ್ಸ್ ಭಾಳ ಚಲೋ ಐತಿ. ನನ್ನ ಆಬ್ವಿಯಸ್ಲಿ ನನ್ನ ಲೈಫ್ ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು.
ಓಕೆ, ಮತ್ತೆ ಇನ್ನೇನಾದರೂ ಪ್ರಾಜೆಕ್ಟ್ಗಳಿದೆಯಾ ಮುಂದಿನ ದಿನಗಳಲ್ಲಿ?
ಎಸ್ ಸರ್, ಆ್ಯಕ್ಚುಲಿ ಇದು ಮೂವಿ ರಿಲೀಸ್ ಆಗಿ ನೆಕ್ಸ್ಟ್ ಡೇನೇ ನನ್ಗೆ ಒಂದು ಆ್ಯಕ್ಚುಲಿ ಇಲ್ಲಿ ತನಕ ನನಗೆ ಒಂದು 3 ಮೂವಿ ಆಫರ್ ಬಂದೈತಿ. ಸೊ ನೋಡಬೇಕು ಯಾವ ಥರ ಕ್ಯಾರೆಕ್ಟರ್ ಇರುತ್ತೆ, ಇದೇ ಥರ ಟರ್ನಿಂಗ್ ಪಾಯಿಂಟ್ ಇರುವಂಥದ್ದು ಒಂದು ಒಳ್ಳೆ ಮೆಸೇಜ್ ಕೊಡುವಂಥ ಮೂವಿ ಇದ್ರೆ ನಾನು ಖಂಡಿತ ಎಕ್ಸೆಪ್ಟ್ ಮಾಡ್ತೀನಿ.
ಓಕೆ, ಕನ್ನಡ ಕಲಾವಿದ ಅಂತಕ್ಕಂಥ ಒಂದು ಯೂಟ್ಯೂಬ್ ಚಾನಲ್ ರಾಮದುರ್ಗದಲ್ಲಿ ತಾವು ಕೂಡ ಸಾಕಷ್ಟು ಮಿಂಚಿದ್ರಿ.
ಹೌದೌದು ಹೌದೌದು
ಈಗ ದೊಡ್ಡ ತೆರೆಯಲ್ಲಿ ನೋಡ್ತಾ ಇದ್ರಿ. ಕನ್ನಡ ಕಲಾವಿದ ನಂಟು ಮತ್ತು ಸಿನಿಮಾ ನಂಟು ಹೇಗಿತ್ತು ಅಂತ?
ಸರ್, ಆ್ಯಕ್ಚುಲಿ ಫಸ್ಟಿಂದ ನಾನು ಯಾವುದೋ ನಾನು ಟ್ರೈನಿಂಗ್ ಅಂತಂದು ಎಲ್ಲೂ ಹೋಗಿಲ್ಲ, ಲೈಕ್ ಯಾವ ಆ್ಯಕ್ಟಿಂಗ್ ಕ್ಲಾಸಸ್ಗೆ ಎಲ್ಲೂ ಜಾಯಿನ್ ಆಗಿಲ್ಲ. ಸೊ ಫಸ್ಟ್ ನನಗೆ ಅಪಾರ್ಚುನಿಟಿ ಕೊಟ್ಟವ್ರು ನಾನು ಇವತ್ತು ನೆನಪಿಸ್ಕೊಳ್ಳೇಬೇಕು. ನನ್ನ ಸ್ಟಾರ್ಟಿಂಗ್ ಜರ್ನಿ ಹೆಂಗಿತ್ತಪ್ಪ ಅಂದ್ರೆ, ನನಗೆ ಮಾಡೋ ಟ್ಯಾಲೆಂಟ್ ಇತ್ತ, ಅಪಾರ್ಚುನಿಟಿ ಸಿಗ್ಬೇಕಾ ಸ್ಟ್ರಗ್ಲಿಂಗ್ ಒಳಗಿದ್ದೆ ನಾನು. ಸೊ ನನ್ನ ಫಸ್ಟ್ ಬಂದುಬಿಟ್ಟು ನಾನು ಹಿಂದಿ ಇಮ್ಲಿ ಅನ್ನೋ ಸೀರಿಯಲ್ ಮಾಡಿದ್ದೆ. ಸೊ ಅದಾದಮೇಲೆ ನೆಕ್ಸ್ಟ್ what ಅಂತಂದು ಬಂದ ತಕ್ಷಣ ವಿಜಯ್ ನಾಯಕ್ ಅವರು ಕನ್ನಡ ಕಲಾವಿದ ಅಂತಂದು ಹೇಳಿ ತೆಗ್ದಿದ್ರು. ಅದ್ರ ಜೊತೆ ಜೊತೆನೇ ನಾನು ತಮಿಳ್ ಒಂದು ಮೂವಿ ಕೂಡ ಮಾಡತ್ತಿದ್ದೆ. ಆ ಮೂವಿ ಮಾಡ್ಕೊತಾನೆ ಇಲ್ಲಿ ವಿಡಿಯೋಸು ಶೂಟ್ ಆಗ್ತಾ ಇತ್ತು. ಸ್ಟಾರ್ಟಿಂಗ್ ಶೂಟಿಂಗ್ ಟೈಮ್ದಾಗ ಏನು ಹೆಂಗು, because ನನಗಂತೂ ಖಂಡಿತ ನಂಬಿಕೆ ಇತ್ತು ವಿಜಯ್ ನಾಯಕ್ ಅವ್ರು ಏನೇ ಮಾಡಿದ್ರು ಒಂದು ಸಕ್ಸಸ್ಫುಲ್ಲಾಗಿ ತೋರಿಸ್ತಾರೆ ಅಂತಂದು ಹೇಳಿ. ಸೊ ಈ ಥರ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ತೊಗೊಂಡು ನಾವು ಕನ್ನಡ ಕಲಾವಿದ ಆಬ್ವಿಯಸ್ಲಿ ಪವನ್ ನಾನು ಕೂಡ ನಮ್ಮ ಜೊತೆ ಆ್ಯಕ್ಟ್ ಮಾಡಿದ್ದು. ಸೊ ಮಿಲಿಯನ್ಸ್ ಗಟ್ಟಲೆ ವ್ಯೂ ತೊಗೊಂಡು ನಮ್ಮ ಟ್ಯಾಲೆಂಟನ್ನು ಶೋಕೇಸ್ ಮಾಡೋಕೆ ಒಂದು ಅಪಾರ್ಚುನಿಟಿ ಕೊಟ್ಟಿದ್ರು ವಿಜಯ್ ನಾಯಕ್ ಅಣ್ಣ ಅವರು. ನಿಜವಾಗ್ಲೂ ಅವ್ರಿಗೆ ಯಾವಾಗಲೂ ಥ್ಯಾಂಕ್ಫುಲ್ ಆಗಿರ್ತೀನಿ. ಆಮೇಲೆ ನಾನು ರಾಮದ್ರೊಳಗೆ ಆ್ಯಂಕ್ರಿಂಗು ಮಾಡಿದ್ದೀನಿ, ಸ್ಟೇಜ್ ಆ್ಯಂಕ್ರಿಂಗ. ಅದಕ್ಕೆ ಅವಕಾಶ ಕೊಟ್ಟಂಥ ತೌಕೀರ್ ಖತೀಬ್ ಅವ್ರಿಗೂ ನಾನು ಯಾವಾಗಲೂ ಥ್ಯಾಂಕ್ಫುಲ್ ಆಗಿರ್ತೀನಿ. ಸೊ ಮೇನ್ ಅಪಾರ್ಚುನಿಟಿ ಕೊಟ್ಟವ್ರು ನಾನು ಈ ಸ್ಟೇಜ್ ಮೇಲೆ ನಾನು ಆಬ್ವಿಯಸ್ಲಿ ನೆನಪಿಸ್ಕೊತೀನಿ.
ಓಕೆ, ನೋಡಿ, ಒಂದು ವೇದಿಕೆ ನಿರೂಪಣೆಯಿಂದ ನಿಮ್ಮ ಒಂದು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿರುವಂಥವ್ರು.
ಎಸ್,
ನಿರೂಪಣೆ ಮಾಡ್ಕೊಂಡು ಮಾಡಿಕೊಂಡು ಸಣ್ಣ ಅಂದರೆ ಚಿಕ್ಕದಾಗಿ ಸಣ್ಣ ಪುಟ್ಟ
ಸಣ್ಣ ಪುಟ್ಟ ಎಲ್ಲ ಥರನೂ ಮಾಡಿದ್ದೀನಿ ಆಬ್ವಿಯಸ್ಲಿ.
ಹೇಗೆ ಅನಿಸುತ್ತೆ ಮೇಡಮ್ ಈಗ?
ಆ್ಯಕ್ಚುಲಿ ನಮ್ಗೆ ಎಷ್ಟೋ ಜನ ಲೈಕ್ ಹೇಳ್ತಿದ್ರು ಸಣ್ಣ ಸ್ಮಾಲ್, ಯಾಕಂದರೆ ನಾನು ಸೀರಿಯಲ್ ಒಳಗೂ ಸ್ಮಾಲ್ ಕ್ಯಾರೆಕ್ಟರ್ಸ್ ಕೂಡ ಮಾಡಿದ್ದೀನಿ, ದೊಡ್ಡ ಕ್ಯಾರೆಕ್ಟರ್ಸ್ ಕೂಡ ಮಾಡಿದ್ದೀನಿ. ಎಷ್ಟೋ ಜನ ಹೇಳ್ತಿದ್ರು, ಯಾಕೆ ಸಣ್ಣ ಮಾಡ್ತಿ, ಏನಾರು ಸ್ವಲ್ಪ ದೊಡ್ಡ ನೋಡು, ಹೀರೋಯಿನ್ ಕ್ಯಾರೆಕ್ಟರ್ ಮಾಡು ಅಂತಂದು ಹೇಳಿ. ಹೀರೋಯಿನ್ ಕ್ಯಾರೆಕ್ಟರ್ ಮಾಡ್ಬೇಕಂದ್ರೆ ಅದ್ರ ತಕ್ಕಂತೆ ಒಂದು ಚಾಲೆಂಜಸ್ ಇರ್ತೈತಿ, ಒಂದು ಲೈಫ್ ಸ್ಟೈಲ್ ಇರ್ತೈತಿ. ಸೊ ನನಗದು ಇಷ್ಟ ಇರಲಿಲ್ಲ ಆ್ಯಕ್ಚುಲಿ. ಮೇನಾಗಿ ನನ್ನ ಪರ್ಸ್ನಲಿ ನನಗದು ಇಷ್ಟ ಇಲ್ಲ. ನನಗೆ ಇದೇ ಥರ ಸೈಡ್ ಕ್ಯಾರೆಕ್ಟರ್ಸಾಗಿ ಮಾಡಿನೇ ನಾನು ಮುಂದೆ ಹೋಗ್ಬೇಕು ಅನ್ನೋದು ನನಗೆ ಇಷ್ಟ ಇತ್ತು. ಸೊ ಫಸ್ಟಿಂದ ಬರಬೇಕಂದ್ರೆ ನಮ್ಮ ಫಾದರ್ ಇದೇ ಹೇಳೋದು, ಸಣ್ಣದಿರಲಿ ದೊಡ್ಡದಿರಲಿ ಯಾವುದೋ ಒಂದು ಒಟ್ಟು ಮಾಡು, ಅಪಾರ್ಚುನಿಟಿ is very important ಅಂತಂದು ಹೇಳಿ ನಮ್ಮ ಫಾದರ್ ಹೇಳಿ ಪುಷ್ ಮಾಡ್ತಿದ್ರು. ಸೊ ಸ್ಟಾರ್ಟಿಂಗ್ ನಾನು ಆ್ಯಂಕ್ರಿಂಗ್ ಮಾಡ್ತಿರ್ಬೇಕಾದ್ರೂ ಆಗಲಿ, ಇಲ್ಲಿ ನಮ್ಮ ಕನ್ನಡ ಕಲಾವಿದ ಟೈಮ್ದಾಗೂ ಆಗಲಿ ಭಾಳ ಜನ ಸಪೋರ್ಟ್ ಮಾಡಿದ್ದಾರೆ. ಆಬ್ವಿಯಸ್ಲಿ ನಂಗೆ ವಿಜಯಣ್ಣನ ಬಗ್ಗೆ ಹೇಳಲೇಬೇಕು ಇವತ್ತು, because acting skills ಮಾಡಕ್ಕೆ ಬರ್ತೈತಿ, ಬಟ್ ಕ್ಯಾಮ್ರಾ ಫೇಸ್ ಮಾಡೋದು ಅದು ಬೇರೆ ಟೆಕ್ನಿಕೇ ಇರುತ್ತೆ. ಸೊ ಅದು ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದು ಇಲ್ಲಿಂದ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತು ರಾಮದುರ್ಗ ನಿಮ್ಮ ಗರಡಿ.
ಆಬ್ವಿಯಸ್ಲಿ.
ಎಸ್, ಎಕ್ಸಾಕ್ಟ್. ಈಗ ಹೇಳ್ತಾ ಇದ್ದೀರಿ ನೀವು ಚಿಕ್ಕ ಪಾತ್ರಗಳನ್ನ ಮಾಡ್ತಾ ಇದ್ವಿ ಅಂತ. ಯಾಕಂದರೆ ಚಿತ್ರರಂಗ ಎಲ್ಲರನ್ನೂ ಕರೆಯುತ್ತೆ, ಆದರೆ ಸೆಲೆಕ್ಷನ್ ಮಾಡ್ಕೊಳ್ಳೋದು ಕೆಲವರನ್ನು ಮಾತ್ರ.
ಎಕ್ಸಾಕ್ಟ್ಲಿ.
ಗೊತ್ತಿರುತ್ತೆ ಹೊರಗಿನವ್ರು ಹೇಳ್ತಾರೆ ಏನಮ್ಮ ನೀನು ಚಿಕ್ಕ, ಯಾಕಂದರೆ ಆ ಒಂದು ಪಾತ್ರವನ್ನು ಪಡಿಬೇಕಾದ್ರೂ ಕೂಡ ಸಾಕಷ್ಟು ಶ್ರಮ ಇರ್ತದೆ.
ಎಕ್ಸಾಕ್ಟ್ಲಿ.
ಯಾವ ರೀತಿ ಶ್ರಮ ಪಟ್ಟರಿ, ಇಷ್ಟು ವರ್ಷ ಯಾವ ರೀತಿ ತಪಸ್ಸು ಮಾಡಿದ್ರಿ ಅಂತ ಈ ವಿಷಯವಾಗಿ?
ಸೊ ನಾನು ಇವಾಗ ಇಂಡಸ್ಟ್ರಿಗೆ ಬಂದು 5 ವರ್ಷ ಆಯಿತು. ಹಂಗೆ ನೋಡಿದ್ರೆ ನನ್ನ ಗ್ರೋತ್ ಭಾಳ ಬೇಗ ಆಯ್ತು ಅಂತಂದು ಹೇಳಿ ಎಲ್ಲರೂ ಜನ ಹೇಳ್ತಾರೆ, ಮತ್ತು ನಿಜ ಕೂಡ ಆಯ್ತು ಅದು. Because ನನ್ನ ಫ್ರೆಂಡ್ಸೇ ಎಷ್ಟೋ ಜನ 10-12 ವರ್ಷ ಇಂಡಸ್ಟ್ರಿ ಒಳಗೆ ಇದ್ದರೂ ಕೂಡ ಪ್ರಾಜೆಕ್ಟ್ಸ್ ಜಾಸ್ತಿ ಮಾಡಿಲ್ಲ ಅವರು. ಸೊ ಅದೇ ನಮ್ಮ ಫಾದರ್ ಹೇಳ್ದಂಗೆ ಸಣ್ಣದೇ ಇರಲಿ ದೊಡ್ಡದೇ ಇರಲಿ ಯಾವುದೇ ಥರ ಬಂದ್ರೂ ನಿನ್ಗೊಂದು ಒಳ್ಳೆಯದು, ಒಳ್ಳೆ ಕ್ಯಾರೆಕ್ಟರ್ ಇರುವಂಥದ್ದು, ಒಂದು ಒಳ್ಳೆ ಟೀಮ್ ಇರುವಂಥದ್ದು ನಾನು ನೋಡಿ ಸೆಲೆಕ್ಟ್ ಮಾಡಿದ್ದೀನಿ. ಸಣ್ಣ ಕ್ಯಾರೆಕ್ಟರ್ ಐತಂತ ಜಗ್ದಿಲ್ ಹಿಂದೆ ಸರ್ದಿಲ್ಲ, ಬಟ್ ಜೆನ್ಯೂನ್ ಇದ್ದಿದ್ದಕ್ಕೆ ನಾನು ಟೀಮ್ ಒಳ್ಳೇದೈತಿ, ನನ್ನ ಕ್ಯಾರೆಕ್ಟರ್ ಇದು ಕ್ಲಿಕ್ ಆಗ್ತೈತಿ ಅಂತಂದು ಹೇಳಿ ಅಂದ್ಕೊಂಡು ನಾನು ಹೋಗಿ ನಾನು ಮಾಡಿದ್ದು. ಸೊ ಭಾಳ ಸೆಲೆಕ್ಷನ್ಸ್ ಇತ್ತು. Because ನಮ್ದು ಇಂಡಸ್ಟ್ರಿ ಅಂತ ಅಷ್ಟೇ ಅಲ್ಲ, ಎಲ್ಲ ಕಡೆನೂ ಮೋಸ ಇರ್ತೈತಿ, ಅದು ಇದು ಎಲ್ಲ ತುಂಬ ನಾವು ನೋಡ್ತಾ ಇರ್ತೀವಿ. ಬಟ್ ಪ್ರತಿ ಒಂದು ಹೆಜ್ಜೆಗೂ ನಮ್ಮ ತಂದೆ ತಾಯಿ ಇದ್ದರು.
ಓಕೆ,
ಆ ಕಾರಣಕ್ಕೋಸ್ಕರ ನಾನು ಇವತ್ತು ಇಲ್ಲಿ ತನಕ ಒಂದು ಮಾಡಿದ್ದೀನಿ.
ಯಾವ ರೀತಿ ಸಪೋರ್ಟ್ ಮಾಡ್ತಾಯಿದ್ರು ನಿಮ್ಮ ತಂದೆ ತಾಯಿ? ಈಗ ಏನಾದರೂ ಈಗ ಕೆಲವೊಂದು ಮಕ್ಕಳು ಏನು ಮಾಡ್ತಾರೆ, ಕೆಲವು ತಂದೆ ತಾಯಿಗಳು ಬೇಡಪ್ಪ ನಮಗೆ ಫಿಲ್ಮ್ ಇಂಡಸ್ಟ್ರಿನ ಒಂದು ಭಯ ಪಡುವಂಥ ವಾತಾವರಣ.
ಭಯ ಆಬ್ವಿಯಸ್ಲಿ.
ಸೊ ಇಂತಹ ಒಂದು ಭಯದ ವಾತಾವರಣದಲ್ಲೂ ಕೂಡ ನಿಮ್ಮನ್ನು ಹೇಗೆ ಕಳಿಸಿದ್ರು, ಏನು ಹೇಳಿದರು ಹೋಗಬೇಕಾದ್ರೆ?
ಸೊ ಫಸ್ಟ್ ಹೇಳ್ಬೇಕಂದ್ರೆ ನಾನು ಇನ್ನೂ ಎಜುಕೇಷನ್ ಮಾಡತ್ತಿದ್ದೆ. ಸೊ ಡಿಪ್ಲೊಮಾ ಇನ್ನೇನು 6 ಮಂತ್ಸ್ ಅಷ್ಟೇ ಇತ್ತು. ನಾನು ಅವಾಗ ನಮ್ಮ ಪಪ್ಪಾಗೆ ಹೇಳ್ದೆ, ಇಲ್ಲ ಪಪ್ಪ ನನಗೆ ಇದೆಲ್ಲ ಏನು ಇಂಟ್ರೆಸ್ಟ್ ಇಲ್ಲ, ನಾನು ಹೋಗಿ ಆ್ಯಂಕ್ರಿಂಗ್ ಮಾಡ್ತೀನಿ, ನಂಗೆ ಆ್ಯಂಕ್ರಿಂಗ್ ಇಂಟ್ರೆಸ್ಟ್ ಐತಿ ಅಂಥೇಳಿ. ನಮ್ಮ ಪಪ್ಪ ಮಮ್ಮಿ ಒಂದೇ ಹೇಳಿದ್ರು, ನೀ ಏನು ಮಾಡ್ತಿ ಮಾಡು, ಎಜುಕೇಷನ್ ಮುಗಿಸ್ಕೊ ಮಾಡು. ಮತ್ತು ಇದು ನಿಜ ಭಾಳ ಐತಿ. Because ಇವಾಗ ನಾನು ಎಜುಕೇಷನ್ ಮುಗಿಸಿರ್ಲಿಲ್ಲ ಅಂತಂದ್ರೆ, ನನಗೆ ಇಂಡಸ್ಟ್ರಿ ಕೈ ಹಿಡ್ದಿರ್ಲಿಲ್ಲ ಅಂದ್ರೆ ನಂದು ಎಜುಕೇಷನ್ ಕೈ ಹಿಡಿತಿತ್ತು. ಸೊ ನಾನು ಎಲ್ಲ ತಂದೆ ತಾಯಿಗೆ ಹೇಳೋದು ಒಂದೇ, ಫಸ್ಟ್ ಎಜುಕೇಷನ್ ಕಂಪ್ಲೀಟ್ ಮಾಡಿಸ್ರಿ, ಅದ್ರ ಜೊತೆ ಸೈಡ್ ಏನಾದರೂ ಮಾಡಲಿ ಅವರು, ಬಟ್ ಎಜುಕೇಷನ್ ಕಂಪ್ಲೀಟ್ ಆದ್ಮೇಲೆ ಅವ್ರ ಕನಸು ಏನೈತಿ ಅದನ್ನು ನೆನಸಾಗಕ್ಕೆ ನೀವು ಅವಕಾಶ ಮಾಡಿಕೊಡ್ರಿ, ಅವ್ರಿಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಇನ್ನು ಸ್ಟ್ರಗ್ಲಿಂಗ್ ಅಂದ ತಕ್ಷಣ ನೀವು ಕೇಳಿದ್ರಿ ನಿಮ್ಮ ತಂದೆ ತಾಯಿ ಹೇಗೆ ಹೆಲ್ಪ್ ಮಾಡಿದ್ರು ಅಂತಂದು ಹೇಳಿ. ಎಷ್ಟೋ ಜನ ಗೊತ್ತು, ನಾವು 3 ಜನ ಹೆಣ್ಮಕ್ಳು. ಸೊ ಎಷ್ಟೋ ಜನ ಹೇಳ್ತಿದ್ರು, ಏನು ಮಾಡಿಸ್ತಿ, ಮದ್ವೆ ಮಾಡಿ ಕಳಿಸು, ಆ ಥರನೂ ಎಲ್ಲ ಹೇಳ್ತಿದ್ರು. ಬಟ್ ನಮ್ಮ ಮಮ್ಮಿ ಪಪ್ಪ ಹೆಂಗಂದ್ರೆ, ನಿಂಗೇನು ಟ್ಯಾಲೆಂಟ್ ಐತಿ, ನಿನ್ಗೇನು ಅಚೀವ್ ಮಾಡೋದೈತಿ ನೀನು ಮಾಡು ಅಂತಂದು ಹೇಳಿ ನಂಗೆ ಸಪೋರ್ಟ್ ಮಾಡ್ತಿದ್ರು. ಪ್ರತಿ ಒಂದು ಶೂಟ್ಗೂ ನಮ್ಮ ಮಮ್ಮಿ ನನ್ನ ಜೊತೆ ಇರ್ತಿದ್ರು ಸ್ಟಾರ್ಟಿಂಗು.
ಓಕೆ
ಸೊ ಇಲ್ಲಿ ಲೋಕಲ್ ಬಿಟ್ಟು ಪ್ರತಿಯೊಂದು ಬೆಂಗಳೂರ್ದಾಗ ನನ್ನ ಸೀರಿಯಲ್ ಶೂಟ್ ಇದ್ದಾಗ, ಮೂವಿ ಶೂಟ್ ಇದ್ದಾಗ, ಒಂದು ಮೂವಿಗಂತೂ ನನ್ನ ಹೋಲ್ ಫ್ಯಾಮ್ಲಿನ ಬಂದಿದ್ರು. ಸೊ ಪ್ರತಿ ಹೆಜ್ಜೆಗೂ ನಮ್ಮ ಮಮ್ಮಿ ಇರ್ತಿದ್ರು, ಆಡಿಷನ್ಸ್ ಕೊಡ್ತಿದ್ನಿ, ವೇಟ್ ಮಾಡ್ತಿದ್ರು. ಇವಾಗ ಎಷ್ಟೋ ಜನಕ್ಕೆ ಹೆಂಗೆ ಹೋಗಿ ದುಡಿ ರೊಕ್ಕ ಗಳಿಸ ಈ ಥರ ಇರ್ತಿದ್ರು. ನನ್ನ ಸ್ಟಾರ್ಟಿಂಗ್ ಸ್ಟ್ರಗಲ್ ಒಳಗೆ ನಾನು ಏನೂ ಫೈನಾನ್ಷಿಯಲಿ ನಾನು ಅರ್ನ್ ಮಾಡ್ತಿರ್ಲಿಲ್ಲ. ಬಟ್ ನಮ್ಮ ಪಪ್ಪ ನಿನ್ಗೇನು ಕನಸೈತಿ ಅದು ಈಡೇರಿಸ್ಕೋ ಅಂತಂದು ಹೇಳಿ ನನಗೆ ಸಪೋರ್ಟ್ ಮಾಡ್ತಿದ್ರು. ಎಷ್ಟೋ ಸರಿ ನಾನು ಅಳ್ತಿದ್ನಿ, ನನಗೆ ಮಾಡೋಕೆ ಇಷ್ಟ ಐತಿ ಬಟ್ ಧೈರ್ಯ ಇರ್ತಿದ್ದಿಲ್ಲ ಸಮ್ಟೈಮ್ಸ್. ಸೊ ಅವಾಗ ಇಲ್ಲ ಹೋಗಿ ಮಾಡ್ತಿ ಹೋಗಿ ಮಾಡ್ತಿ ಅಂತ ಹೇಳಿ ನನ್ನ ಫ್ಯಾಮ್ಲಿನೇ ನನಗೆ ಸಪೋರ್ಟ್ ಮಾಡ್ತಿದ್ರು.
ಓಕೆ, ಈಗ ಹೇಗೆ ಅನ್ಸುತ್ತೆ? ಈಗ ಅರ್ನ್ ಸ್ಟಾರ್ಟ್ ಆಗಿದೆಯಾ ಇನ್ನೂ ಇಲ್ವಾ ಅಂತ?
ಹಾಂ, ಆಬ್ವಿಯಸ್ಲಿ ಅವಾಗಲೇ ಸ್ಟಾರ್ಟ್ ಆಯ್ತು. ಅಂದರೆ ಸ್ಟಾರ್ಟಿಂಗ್ ಸ್ಟ್ರಗಲಿಂಗ್ ಅಂದರೆ ಇದೇ, ನಾನು ಸೀರಿಯಲ್ಸ್ ಏನು ಸ್ಟೆಪ್ ಆದೆ ಅಲ್ಲಿಂದ ಅರ್ನಿಂಗ್ ಸ್ಟಾರ್ಟ್ ಇತ್ತು. ಬಟ್ ಅದಕ್ಕೂ ಮುನ್ನ ಏನಿತ್ತು ಸ್ವಲ್ಪ ಇರ್ತಿತ್ತು ಅರ್ನಿಂಗು, ಬಟ್ ನನ್ನ ಖರ್ಚು ನಾನು ಅಷ್ಟೇ ನೋಡ್ಕೊಳ್ಳೋ ಥರ ಇರ್ತಿತ್ತು. ಬಟ್ ಇವಾಗ ಗೋಯಿಂಗ್ ಫೈನ್.
ಇವತ್ತು ಕಲಾವಿದರ ಬದುಕು ಬಹಳ ಕಷ್ಟಕರವಾಗಿರುವಂಥದ್ದು. ನಾವು ನಿತ್ಯ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ.
ಹೌದು ಹೌದು
ಕೆಲವೊಂದಿಷ್ಟು ಏನು ಚಿಕ್ಕ ಪುಟ್ಟ ಕಲಾವಿದರಿದ್ದಾರೆ, ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಿ. ಅದರ ಬಗ್ಗೆ ಹೇಳೋದಾದರೆ?
ಹೌದು ಹೌದು. ಭಾಳ ಜನಕ್ಕೆ ಆಸೆ ಇರ್ತೈತಿ. ಇವಾಗ ಎಷ್ಟೋ ಜನ ರೀಲ್ಸ್ ಮಾಡಿದ ತಕ್ಷಣ ನಾನು ಆ್ಯಕ್ಟಿಂಗ್ ಫೀಲ್ಡಿಗೆ ಬಂದುಬಿಡ್ತೇನೆ, ನಾನು ಆ್ಯಕ್ಟಿಂಗ್ ಮಾಡ್ತೀನಿ, ನಾನು ಹೀರೋ ಆಗ್ತೀನಿ, ಹೀರೋಯಿನೇ ಆಗ್ತೀನಿ ಅಂತ ಎಲ್ರಿಗೂ ಕನಸು ಇರ್ತೈತಿ. ಕನಸು ಕಾಣೋದು ಓಕೆ ಫೈನ್, ಇವನ್ ನಾನು ಅದೇ ಥರ ಕನಸು ಕಂಡು ಬಂದೇನಿ. ಬಟ್ ನನ್ನ ಜರ್ನಿ ಹೆಂಗಿತ್ತಪ್ಪ ಅಂದರೆ, ನನ್ನ ಮಮ್ಮಿ ಪಪ್ಪ ಸಪೋರ್ಟಿವ್ ಆಗಿದ್ದರು. ನಾನು ಏನೂ ಇವತ್ತು ಮಾಡಿಲ್ಲ ಅಂತಂದ್ರು ಓಕೆ ಫೈನ್, ನಿನ್ನ ಖುಷಿ ಅಂತಂದು ಹೇಳಿ ನಮ್ಮ ಮಮ್ಮಿ ಪಪ್ಪ ನಂಗೆ ಸಪೋರ್ಟಿವ್ ಆಗಿದ್ದರು. ಪ್ರತಿ ಹೆಜ್ಜೆಯೊಳಗೆ ಅವ್ರು ಇರ್ತಿದ್ರು. ಆಮೇಲೆ ನಾನು ನನ್ನ ಕ್ಯಾರೆಕ್ಟರ್ ಭಾಳ ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಇಲ್ಲಿ ತನಕ ನಾನು ಪ್ರೊಜೆಕ್ಟ್ಸ್ ಮಾಡಿದ್ದೀನಿ. ಅಂದರೆ ಯಾರೋ ಕರೆದ ತಕ್ಷಣ ನಾನು ಹೋಗಿಲ್ಲ. ಸೊ ಯಾವ ಥರ ಅದು ಟೀಮ್ ಹೆಂಗೈತಿ, ಜೆನ್ಯೂನ್ ಇದ್ದಾರೋ ಇಲ್ಲೋ, ಈ ಥರ ಎಲ್ಲ ನಾನು ಸರ್ಚ್ ಮಾಡಿ ಆಮೇಲೆ ಕೈ ಹಾಕಿ ಆಮೇಲೆ ನಾನು ಹೋಗಿದ್ದು. ಸೊ ಈ ಥರ ಎಲ್ಲರಿಗೂ ತಿಳುವಳಿಕೆ ಇದ್ದರೆ, because ಯಾಕಪ್ಪ ಅಂದ್ರೆ ಕಲಾವಿದರ ಬದುಕು ಹೆಂಗೈತಪ್ಪ ಅಂದ್ರೆ, ಒಂದು ಸೀರಿಯಲ್ ಶೂಟ್ ಒಳಗಡೆ ಒಂದು 100 ಜನ ಇರ್ತಾರೆ ಎದುರುಗಡೆ. ಸೊ ಡೈಲಾಗ್ ಡೆಲಿವರಿ ಮಾಡ್ಬೇಕಾದ್ರೆ ಒಂದು 5 ನಿಮಿಷ ಹಿಂದ್ಗಡೆ ನಿಮ್ಗೆ ಡೈಲಾಗ್ಸ್ ಕೊಡ್ತಾರೆ. ಸೊ ಅದನ್ನು ನೀವು ಒಂದು 5 ನಿಮಿಷ ನೀವು ಪ್ರಾಕ್ಟೀಸ್ ಮಾಡಿ ನೀವು ಅಲ್ಲಿ 100 ಜನದ ಮುಂದೆ ನಿಮ್ಗೆ ಆ್ಯಕ್ಟಿಂಗ್ ಮಾಡೋಕೆ ಕೆಪೇಬಲ್ ಐತಪ್ಪ ಅಂತಂದ್ರೆ ನೀವು ಅಲ್ಲಿ ತನಕ ಹೋಗ್ರಿ, ಇಲ್ಲಾಂದ್ರೆ ಹೋಗಕ್ಕೆ ಹೋಗ್ಬೇಡ್ರಿ. Because ನಾನೇ ಎಷ್ಟೋ ಜನ ನೋಡಿದ್ದೀನಿ, ಎಷ್ಟೋ ಹಿರಿಯರ್ ಕಲಾವಿದ್ರೂ ಆಗಿರ್ಬೋದು, ಡೈರೆಕ್ಟರ್ ಒಮ್ಮೆ ಸಡನ್ನಾಗಿ ನರ್ವಸ್ ಆಗಿ ಬೈದ ತಕ್ಷಣ ಅಳ್ತಿದ್ರು. ನಾನು ಯಾಕಪ್ಪ ಈ ಫೀಲ್ಡಿಗೆ ಬನ್ನಿ ಅನ್ನೋ ಫೀಲ್ನೂ ಆಗ್ತಿತ್ತು ಎಷ್ಟೋ ಜನಕ್ಕೆ. ಸೊ ರೀಲ್ಸ್ ಮಾಡಿದ ತಕ್ಷಣ ನಂಗೆ ಆ್ಯಕ್ಟಿಂಗ್ ಬರ್ತೈತಪ್ಪ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಅಷ್ಟೇ ಕ್ರೇಜ್ ಇತ್ತಪ್ಪ ಅಂತಂದ್ರೆ ನಿಮ್ಮ ಪ್ಯಾರೆಂಟ್ಸ್ ಸಪೋರ್ಟ್ ಇಟ್ಕೊಂಡು ನೀವು ಆ್ಯಕ್ಟಿಂಗ್ ಕ್ಲಾಸಿಗದು ಹೋಗಿ ನೀವು ಗ್ರೂಮಪ್ ಆಗಿ ಆಮೇಲೆ ನೀವು ಕೈ ಹಾಕ್ರಿ. Because ಎಷ್ಟೋ ಜನ ಆಸೆ ಐತಪ್ಪ ಅಂತಂದು ಹೇಳಿ ಇವತ್ತು ನಾನು ಎಷ್ಟೋ ಜನ ನೋಡತ್ತೇನೆ, ಎಷ್ಟೋ ಹುಡುಗರು ಇಲ್ಲ ನಂಗೆ ಇಂಡಸ್ಟ್ರಿಗೆ ಹೋಗ್ಬೇಕಾಯ್ತು ಅಂತಂದು ಹೇಳಿ ಎಷ್ಟೋ ಅಲ್ದಾಡ್ತಿರ್ತಾರೆ, ಅವ್ರ ಲೈಫ್ ಜಾಬು ಮಾಡೋದಿಲ್ಲ, ಸೊ ಅವ್ರಿಗೆ ಅವಕಾಶನೂ ಸಿಗೋದಿಲ್ಲ. ಹಿಂಗೆ ಅಲ್ದಾಡ್ಕೊಂತಿರೋರು ನಾನು ಎಷ್ಟೋ ಜನ ನೋಡಿದ್ದೀನಿ. ಸೊ ಆ ಥರ ಮಾಡೋಕೆ ಹೋಗ್ಬೇಡ್ರಿ, ಫಸ್ಟ್ ಪ್ಲ್ಯಾನಿಂಗ್ ಇಟ್ಕೋರಿ. ಸೊ ನಾನು ಬರೀ ಸೀರಿಯಲ್ ಅಂತಲೂ ಹೋಗಿಲ್ಲ, ಮೂವೀಸ್ ಅಂತಲೂ ಹೋಗಿಲ್ಲ, ನಾನು ಆ್ಯಂಕ್ರಿಂಗ್ ಫೀಲ್ಡಿಗೂ ಹೋದೆ. ಸೊ ನಂಗೆ ಈ ಥರ ನನ್ನ ಟ್ಯಾಲೆಂಟ್ ಎಲ್ಲೈತೆ, ನಾನು ಮೂರು ಕಡೆ ಜಾಯಿನ್ ಆಗಿದ್ದಕ್ಕೆ ನನ್ಗೆ ಇವತ್ತು ಒಂದು ನಾನು ಎಲ್ಲೂ ಫ್ರೀ ಆಗಿಲ್ಲ, ಒಂದು ಲೆವೆಲ್ ಸ್ಟೆಪ್ಪಿಗೆ ಬಂದೆ ಅಂತಂದು ಹೇಳ್ಬೋದು. ಸೊ ಕಲಾವಿದರ ಬದುಕು ಆಬ್ವಿಯಸ್ಲಿ ಟಫ್ ಐತಿ, ಸೊ ನೋಡ್ಕೊಂಡು ಕೈ ಹಾಕ್ರಿ ಅಂತಂದು ಹೇಳ್ತೀನಿ ಅಷ್ಟೇ.
ಓಕೆ ಓಕೆ, ಇದು ಚಿರುಸುಮಾ ಅವರ ಮನದಾಳದ ಮಾತು. ಯಾಕೆಂದರೆ ಕಲಾವಿದ ಸಾಕಷ್ಟು ಸಂಕಷ್ಟಗಳನ್ನು ಎದುರಿಸ್ತಾ ಇದ್ದಾನೆ. ಅಷ್ಟೇ ಅಲ್ಲದೆ ಕೂಡ ಸಾಕಷ್ಟು ಚಿತ್ರಕ್ಕೆ ಇವತ್ತು ಚಿತ್ರಮಂದಿರಗಳು ಸಿಗ್ತಾ ಇಲ್ಲ ಅನ್ನೋ ಕೊರತೆಗಳು ಕೂಡ ಕರ್ನಾಟಕದಲ್ಲಿ ಕಾಣ್ತಾ ಇದೆ. ಯಾಕೆಂದರೆ ಯಾವುದಾದ್ರೂ ಒಂದು ಕನ್ನಡ ಸಿನಿಮಾ ಬಂತಂದರೆ ಅದಕ್ಕೆ ಇವತ್ತು ಥಿಯೇಟ್ರ್ಗಳು ಸಿಗ್ತಾ ಇಲ್ಲ. ಈ ರೀತಿಯಾಗಿ ಕಲಾವಿದರು ಸಂಕಷ್ಟದಲ್ಲಿದ್ದಾರೆ. ಕಲಾವಿದರ ಬದುಕು ಬಹಳ ಅಕ್ಷರಶಃ ಗೋಳಾಗಿದೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನಾನು ಒಂದು ಚಿಕ್ಕ ತಾಲೂಕಿನಲ್ಲಿ ಹುಟ್ಟಿ ಇವತ್ತು ಜನನನ್ನು ಹರಿಸಿದ್ದಾರೆ, ಇವತ್ತು ಇಡೀ ರಾಜ್ಯ ಗುರುತಿಸುವಂತೆ ಮಾಡಿದ್ದಾರೆ. ನಾನು ಹೇಳ್ತಾ ಇದ್ದೆ, ಈ ರೀತಿ ಎಲ್ಲ ಹೇಳ್ತಾ ಇದ್ದಾರೆ. ಇಷ್ಟೊತ್ತು ನಮ್ಮ ಸ್ಟುಡಿಯೋಗೆ ಆಗಮಿಸಿ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು.
ಎಸ್, ಲಾಸ್ಟು ಆ್ಯಕ್ಚುಲಿ ಹೇಳಬೇಕಂದ್ರೆ ನಮ್ಮ ರಾಮದುರ್ಗ ಜನತೆನೂ ತುಂಬ ಜನ ನಂಗೆ ಸಪೋರ್ಟ್ ಮಾಡಿದ್ದಾರೆ. ಫ್ರಮ್ the starting ನನ್ನ ಜರ್ನಿ ಒಂದು ಸೀರಿಯಲ್ ಮುಖಾಂತರ ಆಗಲಿ, ಮೇನ್ ಕನ್ನಡ ಕಲಾವಿದ ಮಾಡ್ಬೇಕಾರಾಗಲಿ ತುಂಬ ಜನ ಸಪೋರ್ಟ್ ಮಾಡಿ ನಮ್ಮ ಕಲೆನ ಗುರ್ತಾ ಹಿಡಿದು ಎಷ್ಟೋ ಜನ ಸಪೋರ್ಟ್ ಮಾಡಿದ್ದಾರೆ. ಸೊ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಮನೆ ಮಗಳು ನಾನು. ಸೊ ಈ ಸಿನಿಮಾನು ಇದೇ ಥರ ಸ್ವೀಕರಿಸ್ರಿ, ಸಿನಿಮಾ ನೋಡ್ರಿ, ಸಾಧ್ಯ ಆದಷ್ಟು ನಿಮ್ಮ ಹತ್ತಿರದ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡ್ರಿ. ಆಮೇಲೆ ಯಾವ ರೀತಿ ಈ ಥರ ಸಪೋರ್ಟ್ ಮಾಡ್ತೀರಿ ಅದೇ ರೀತಿ ಸಪೋರ್ಟ್ ಮಾಡಿರಿ. ಇವತ್ತು JBM ಚಾನಲ್ದವರು ಕೂಡ ನನ್ನ ಸಕ್ಸಸ್ಸನ್ನು ಗುರುತಿಸಿ ಇವತ್ತು ನನ್ನ ಕರೆದಿದ್ದಕ್ಕೆ thanks ಹೇಳ್ತೀನಿ. ಆಮೇಲೆ ಪವನ್ ಅವರು ಕೂಡ ಒಂದು ಒಳ್ಳೆ ಕಲಾವಿದ ಅವರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಅವ್ರಿಗೂ ಆಲ್ the best, ನಿಮಗೂ ಲೈಫಲ್ಲಿ ಒಳ್ಳೇದಾಗಲಿ ಅಂತ ಕೇಳ್ಕೊಂತೀನಿ.
ಓಕೆ, ಇದು ಚಿರುಸುಮಾ ಅವರ ಮನದಾಳದ ಮಾತು.
Thank you.
ಹೀಗೆ ಹೀಗೆ ಮತ್ತೊಂದಿಷ್ಟು ಅತಿಥಿಗಳನ್ನು ಕರೆದುಕೊಂಡು ಇಲ್ಲಿ ಸಂದರ್ಶನ ಮಾಡುವಂಥ ಕೆಲಸ ಮಾಡ್ತೀವಿ. ಹೀಗೆ ನಮ್ಮ JBM channel ನೋಡ್ತಾ ಇರಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.